ನಮಸ್ಕಾರ ಖುಷಿ ಆಗ್ತಾ ಇದೆ ಏನಕ್ಕೆ ಈ ಒಂದು ಎರಡು ತಿಂಗಳಿಂದ ನೋಡ್ತಾ ಇದ್ದೆ ನಮ್ಮ ಕಾಂಗ್ರೆಸ್ ಪಕ್ಷದ್ದು ಒಂದು ಎರಡು ದಿವಸ ಏನಾದ್ರು ಕಾರ್ಯಕ್ರಮ ಒಂದು ಮೀಟಿಂಗ್ ಒಂದು ಪೂರ್ವಭಾವ ಸಭೆ ಅಂತ ಈ ತರ ನಡ್ಕೊಂಡು ಹೋಗ್ತಾ ಇದೆ ಒಳ್ಳೆ ಮೆಸೇಜಸ್ ಸಿಗ್ತಾ ಇದೆ ಈ ಕಡೆ ಲೋಕಲ್ ಅಲ್ಲಿ ನಮಗೂ ಗೊತ್ತಿರೋದು ಇರ್ತಾರಲ್ಲ ಮಾಡೋದನ್ನ ಪರವಾಗಿಲ್ಲ ಇವತ್ತು ಮಾಡ್ತಾ ಇರೋದು ಅಂತ ಇವತ್ತು ಒಂದು ಸಿಂಪಲ್ ಆಗಿ ಏನ್ ಮಾಡೋಣ ಅಂತ ಕರೆದಕ್ಕೆ ನನಗೂ ಕರೆದಕ್ಕೆ ಧನ್ಯವಾದಗಳು ಎಲ್ಲರಿಗೂ ಅದೇ ರೀತಿ ಒಂದು ನಮ್ಮ ಗುರಿ ರಾಮಲಿಂಗಾರ್ಯನವರು ನೀಲ್ಗ ಹಾಗೆ ನಮ್ಮ ಅಮಾನನವರು ಎಲ್ಲರೂ ನಮ್ಮ ಯಾಮನವರು ಇದ್ದಾರೆ ಅಕ್ಮಲ್ ಗೈಡ್ ಇದ್ದಾರೆ ಗಾಂಧಿ ಉದೇಶ್ ಅವರಿದ್ದಾರೆ ಮುಖ್ಯವಾಗಿ ನಮ್ಮ ಮಾದನಾರಾಯಣವರು ನಮ್ಮ ಹಜೆಂಡ್ ಮಗಳು ರಾಜೇಂದ್ರವರು ಮುಂಚಾಮರು ಎಲ್ಲ ನಮ್ಮ ಸಂಖ್ಯೆಯವರು ನಮಗೆಲ್ಲರಿಗೂ ಯಾವಾಗಲೂ ಏನೇ ಒಂದು ವಿಚಾರ ಇದ್ದರು ಇವರಿಗೆ ಶಿವಣ್ಣ ನಮ್ಮ ಯಗ್ರಾಮನವರು ಎಲ್ಲರೂ ಇದರಲ್ಲಿ ಎಲ್ಲರೂ ಹೋಲ್ಸರ್ಸ್ ಇರುತ್ತೆ ಎಲ್ಲರಿಗೂ ಧನ್ಯವಾದಗಳು ಮೊದ್ಲು ಏನ್ ಹೇಳಿದ್ರು ನಮ್ಗೆ ತಾಲೂಕು ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಮಾಡೋಣ ಅವಾಗ ಆ ನಾಡ ನಾವಿಬ್ರು ಮಾತಾಡಿ ತಾಲೂಕ್ ಮಟ್ಟದಲ್ಲಿ ಮಾತಾಡ್ಬೇಕು ಚೆನ್ನಾಗಿರುತ್ತಾ ಇಲ್ಲ ಹೋಗಿ ಮಟ್ಟದಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತಾ ಡಿಸ್ಕಶನ್ ಮೂರು ಜನ ಮಾತಾಡ್ತೀವಿ ಇಲ್ಲ ನಾನು ಆಮೇಲೆ ಏನು ಮಾಡ್ತೀನಿ ಪಂಚಾಯಿತಿ ವೈಸೇ ಹೋಗ್ಬೇಕು ಅಂತ ಇದು ಮಾಡ್ಕೊಂಡಿದ್ದೀವಿ ಫಸ್ಟು ಕಾಗದ ಮಟ್ಟದಲ್ಲಿ ಮಾಡ್ಬಿಟ್ಟು ಪಂಚಾಯಿತಿ ವೈಸ್ ಹೋಗ್ತೀನಿ ಅವಾಗ ನಾವು ಹೇಳ್ತೀವಿ ಕಾಗದ ಮಟ್ಟದಲ್ಲಿ ಬಂದು ಯಾರು ನಾವು ಕೊಟ್ಟಿದ್ದೀವಿ ಪಂಚಾಯಿತಿ ಮಟ್ಟದಲ್ಲಿ ಅವರು ಬಿಟ್ಟು ನಾವು ಮಾಡೋದು ಇದೆಲ್ಲ ಕಷ್ಟ ಆಗುತ್ತೆ ಒಂದು ಸುಮ್ಮನೆ ಕನ್ಫ್ಯೂಷನ್ ಆಗೋದು ಬೇಡ ಕ್ಲೀನಾಗಿ ಪ್ಲಾನ್ ಮಾಡ್ಕೊಂಡು ಮಾಡಿ ಅಂತ ಹೇಳಿ ಒಳ್ಳೆ ಪ್ಲ್ಯಾನ್ ಮಾಡಿದ್ದಾರೆ ಹೋಗ್ಲಿ ಮಟ್ಟದಲ್ಲಿ ಮಾಡಿರುವಂಥದ್ದು ಒಳ್ಳೆ ಪ್ಲ್ಯಾನ್ ಮಾಡಿದ್ದಾರೆ ತುಂಬ ಒಳ್ಳೆ ಕೆಲಸ ಇದು ಹೋಗ್ಲಿ ಮಟ್ಟದಲ್ಲಿ ಮಾಡಿ ಹೋಮಿನಲ್ಲಿ ನಾವು ಆ ಮೀಟಿಂಗ್ ಒಂದು ವಾರ ನಿಂಚೆ ನಾವು ನೀಡುವುದು ಮಾತಾಡಿ ಅದೇನು ಆ ಊರಲ್ಲಿ ಆರ್ಗನೈಜೇಷನ್ ಆಗಬೇಕು ಅಂತೆಲ್ಲ ನಾವು ಹೇಳಿಕೊಟ್ಟು ಆ ರೀತಿಯಲ್ಲಿ ಆರ್ಗನೈಜೇಷನ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು ಮೊದಲನೇ ಮೀಟಿಂಗು ಒಂಬತ್ತು ಮೂರು ಚುಕ್ಕುಡಿ ದೇವಸ್ಥಾನ ಅಂತ ಹದಿನಾರನೇ ತಾರೀಕು ಮೂರನೇ ತಿಂಗಳು ತಾಯೂರಲ್ಲಿ ಇಪ್ಪತ್ತ್ಮೂರು ಮೂರು ಮೂರನೇ ಮೀಟಿಂಗು ಹಾವಳಿನಲ್ಲಿ ಇಪ್ಪತ್ತೆಂಟನೇ ತಾರೀಕು ನಾಲ್ಕನೇ ಮೀಟಿಂಗು ನಮ್ಮ ಕುಪ್ಸಂದ್ರ ಹೋಮಿನಲ್ಲಿ ಬಲ್ದೇವಿ ಹಾಗೂ ಚೌಡೇಶ್ವರಿ ದೇವಸ್ಥಾನ ಲೀಡರ್ಸ್ ಕುಟ್ಕೊಂಡು ಮಾತಾಡ್ಕೋಬೇಕಾದ್ರೆ ಏನ್ ಮಾಡ್ಕೋಬೇಕು ಆಮೇಲೆ ಲಾಸ್ಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಅಂಗವಾಗಿ ಈ ಒಂದು ಕಾರ್ಯಕ್ರಮ ಟೌನ್ ಅಂಡ್ ಕಸ್ಬಾ ಟೌನ್ ಕಸ್ಬಾ ಒಬ್ಬರಿನ ಎರಡನ್ನ ಸೇರಿಸಿಕೊಂಡು ಅದೊಂದು ಜಾಗದಲ್ಲಿ ಮಾಡುವುದನ್ನ ಮಾಡೋದು ಒಳ್ಳೆ ತೀರ್ಮಾನ ತಗೊಂಡಿದ್ರೆ ಖಂಡಿತವಾಗ್ಲೂ ನಾನು ಹೇಳ್ತಾ ಇದ್ದೀನಿ ಇವಾಗ ನಾನು ಆಗ್ಬೋದು ಅಲ್ಲಿಗಳನ್ನ ಆಗ್ಬೋದು ಇನ್ನು ನಮ್ಮ ಜಿಲ್ಲೆ ಒಳಗಡೆ ಇರ್ತಾ ಯಾಕ ಬೇರು ಯಾರು ಬೇಡ ಪಕ್ಷದವ್ರು ಇಲ್ಲಿ ದೊಡ್ಡವ್ರು ಬೇಕಂದ್ರೆ ಇರಲಿ ಇದೆಲ್ಲ ಕಾರ್ಯಕ್ರಮಗಳಾಗಬೇಕಂದ್ರೆ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಎಲೆಕ್ಷನ್ ಮುಂಚೆ ಒಂದು ಕಾರ್ಯಕ್ರಮ ಮಾಡೋಣ ಅದು ಜಿಲ್ಲಾ ಮಟ್ಟದಲ್ಲೂ ಇಲ್ಲ ತಾಲೂಕ್ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಬೇಕಂದ್ರೆ ಮುಲ್ಭಾಗಲ್ಲೇ ಮಾಡೋದು ಸಿಎಂ ನ ಡೆಪ್ಟಿ ಸಿ ಎಂನ ಎಲ್ಲರೂ ನಮ್ಮ ಬೇಕಾಗಿರುವಂಥ ಜಿಲ್ಲಾ ಮಂತ್ರಿಗಳು ನಮ್ಗೆ ಬೇಕಾಗಿರುವಂಥ ಮಂತ್ರಿಗಳು ಈ ಭಾಗಕ್ಕೆ ಯಾರು ಬಂದರೆ ಚೆನ್ನಾಗಿರುತ್ತೆ ಅಂಥವ್ರು ಬೇಕಂದ್ರೆ ಕರೆದು ಒಂದು ಕಾಂಗ್ರೆಸ್ ಪಕ್ಷದ ಬೃಹತ್ ಸಮಾವೇಶನೇ ಒಂದು ಮಾಡೋಣ ಆ ಟೈಮಲ್ಲಿ ಅವ್ರು ಬೇಕಾದ ಒಂದು ಕಾರ್ಯಕ್ರಮ ಮಾಡೋಣ ಅದು ನಾನು ನಾವು ಹಾಕ್ತೀನಿ ಆಧಾರ ಅವರು ಎಂಟೆ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಎಮ್ ಎಲ್ ಎಸ್ನ ನಾವು ಸೇರಿಸ್ಕೊಂಡು ಬೇಕಾದ್ರೆ ಮುಲ್ಬಾಗ ದೇಮಲ್ಯಲ್ಲಿ ಯಾಕಂದರೆ ಬೋಲ್ಸಲ್ಲಿ ನಾವು ಪ್ರಜಾತನ ಯಾತ್ರೆ ಮಾಡ್ತೀವಿ ಟಿ ಕೆ ಶಿವಮಾನ್ ಸ್ಟೇಜ್ ಮೇಲೆ ಹೇಳಿದರು ಅದೇನು ಟೈಮು ಏನೋ ನಾನು ಭೇಟಿ ಕೊಟ್ಟೇನಿಗೆ

ಎಲ್ಲ ತಾಲೂಕು ಸಿದ್ದರಾಮಯ್ಯ ಅರ್ಧ ತಾಲೂಕು ಸ್ಟೇಟು ಅರ್ಧ ನಾನು ಇದು ಮಾಡ್ಕೊಂಡು ಬರ್ತಾ ಇದ್ದೀನಿ ಜಿಲ್ಲೆ ಮಟ್ಟದಲ್ಲಿ ನಾವು ಇಬ್ರು ಬಂದು ಮಾಡ್ತೀವಿ ತಾಲೂಕು ಮಟ್ಟದಲ್ಲಿ ಅರ್ಧ ಅರ್ಧ ಮಾಡ್ಕೊಂಡು ಬಂದಿದೀವಿ ನಾನು ಮೊದಲನೇ ಸಭೆ ಮುಳಬಾಗಲ್ಲಿ ಮಾಡ್ತಾ ಇದೀವಿ ಹುಡುಗ ಗಣಪತಿ ಆಗ್ಬೋದು ನಮ್ಮ ಹುಡುಬಾಗ್ ಗಾಂಧಿ ಸ್ವಾಮಿ ದೇವಸ್ಥಾನ ಎಲ್ಲ ನೋಡ್ಕೊಂಡು ಬಂದ್ ತಾಲ್ಲೂಕು ಮಟ್ಟದ ಪ್ರೋಗ್ರಾಮ್ ಅಲ್ಲ ಜಿಲ್ಲಾ ಮಟ್ಟದ ಪ್ರೋಗ್ರಾಮ್ ಅಲ್ಲ ಇದು ರಾಜ್ಯ ಮಟ್ಟದ ಕಾರ್ಯಕ್ರಮ ಇದು ಹಂಗೆ ಹದ್ದುರಿಯ್ ಮಾಡಿದೀವಿ ಅಷ್ಟು ಸಕ್ಸಸ್ಫುಲ್ ಆಗಿದೀವಿ ಈ ಸಲ ನಾವು ಸಕ್ಸಸ್ ಆಗ್ತೀವಿ ಅಂತ ಆ ರೀತಿ ಇನ್ನೊಂದು ಕಾರ್ಯಕ್ರಮ ಮಾಡೋಣ ಇದೆಲ್ಲ ನಾವು ಉಳಿಸ್ಕೊಂಡು ದೊಡ್ಡವ್ರ ಮೇಲೆ ಕರೆದು ಆವತ್ತು ಬೇಕಾದ್ರೆ ನಾವು ಸಿಎಂ ನ ಡೆಪುಟಿ ಸೆಕ್ರೆಟರಿನ ನಮ್ಮ ಜಿಲ್ಲಾ ಉಸ್ತುವಾರಿ ಬಂತಿದ್ರು ಇನ್ನು ನಮ್ಮ ಚಿಂತಾಮಣಿ ಸುಧಾಕರಣ ಇದ್ದಾರೆ ಪರಮೇಶ್ವರ್ ಸಾಹೇಬ್ ಇದ್ದಾರೆ ನಮ್ಗೆ ಬೇಕಾಗಿರುವಂತ ನಮಗೆ ಕ್ಲೋಸ್ ಆಗಿರುವಂಥ ಮಿನಿಸ್ಟರ್ ಎಲ್ಲರೂ ನಮ್ಮ ಭಾಗದಲ್ಲಿ ಉಪಯೋಗ ಆಗುವಂತ ಮಿನಿಶ್ಟರ್ನ ಎಲ್ಲ ಕರ್ಕೊಂಡು ಕಾಂಗ್ರೆಸ್ ಪಕ್ಷದ ಸಮಾವೇಶ ಮಾಡೋಣ ಮೊದಲು ನಾವು ಯಾವ ತರ ಆರ್ಗನೈಸ್ ಮಾಡಿ ಮಾಡ್ತಾ ಇದ್ವಿ ಮೊದಲು ಥರ ಮಾಡೋದು ಆಮೇಲೆ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ಸ್ ಬರೋದು ನಗರಸಭೆ ಎಲೆಕ್ಷನ್ಸ್ ಬರೋದು ಇದೆಲ್ಲ ಕನ್ಫರ್ಮ್ ಯಾವಾಗ ನಾವೇನು ಮಾಡೋಣ ಮಾಡಕ್ ಆಗೋದಿಲ್ಲ ಓದಲ್ಲಿ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಎಲೆಕ್ಷನ್ ಬಂದಾಗ ನಾವು ಒಂದೇ ಮಾಡ್ತೀವಿ ಇವರೆಲ್ಲ ಹೇಳಿದ್ರಿ ಎಲ್ಲಾ ಇದಕ್ಕೂ ಈ ಕಾರ್ಯಕ್ರಮ ಅಧನ ಎಲ್ಲಾ ಇದಕ್ಕೂ ಈ ಕಾರ್ಯಕ್ರಮ ತುಂಬಾ ಒಳ್ಳೆ ಕಾರ್ಯಕ್ರಮ ಇತ್ತು ಮೊದಲೇ ನಾಲ್ಕು ಸಾವಿರದ ಜನ ಇಪ್ಪತ್ತು ಸಾವಿರ ಜನ ಅಂತ ಹೇಳಿದ್ರೆ ಇವತ್ತೆ ಮಾಡೋಣ ಆಗಿರೋದು ಒಳ್ಳೆ ಕಾರ್ಯಕ್ರಮ ಈ ಕಾರ್ಯಕ್ರಮಕ್ಕೆ ಎಲ್ಲಾ ಕಾರ್ಯಕ್ರಮಗಳಿಗೂ ನಾವಂತೂ ಬಂದೇ ಬರ್ತೀವಿ ಎಲ್ಲ ಸಂಡೆ ಇರೋದ್ರಿಂದ ಇಲ್ಲ ಒಂದು ದಿವಸ ಸಂಜೆ ಮುಂಚೆನಾದ್ರೂ ಹೋದ್ರು ನಾವೆಲ್ಲ ಕಾರ್ಯಕ್ರಮಕ್ಕೂ ಎಲ್ಲರೂ ಅಟೆಂಡ್ ಆಗೋಣ ಇದರಲ್ಲಿ ಬಂದು ಅಸೆಂಬ್ಲಿ ಎಲೆಕ್ಷನ್ ಆದಂಗೆ ದಯವಿಟ್ಟು ಯಾವ ರೀತಿ ಮಾಡ್ಬೋದು ಇದು ನಮ್ಮ ಮುಂಭಾಗ ತಾಲೂಕಿನ ಕಾರ್ಯಕ್ರಮ ನಮ್ಮ ಪಕ್ಷದ ಕಾರ್ಯಕ್ರಮ ಅಂತ ಎಲ್ಲರೂ ಅವರವ್ರ ಮಟ್ಟಿಗೆ ಶ್ರಮ ಕೊಟ್ಟು ಕೆಲಸ ಮಾಡಬೇಕು ನನಗೇನಿಲ್ಲ ನನಗೆ ಮಾತಾಡಲಿಲ್ಲ ನನಗೆ ಫೋನ್ ಮಾಡಿಲ್ಲ ನನಗೇಳಿಲ್ಲ ಅಂತ ಹೇಳುತ್ತೆ ಡೈಲಿ ಮಗು ಇಸ್ರು ಹೋಗ್ಬೇಕಂದ್ರೆ ಅಪ್ಪ ಅಮ್ಮ ಹೇಳ್ಬಿಟ್ಟು ನಾನು ಇಸ್ರಿಗೆ ಹೋಗ್ತಾ ಇದ್ದೀನಿ ಕೇಳ್ಬಿಟ್ಟು ಹೋಗಲ್ಲ ಪಟ್ಟ ಟಿಕೆಟ್ ಹೋಗ್ತಾ ಇದ್ದಾರೆ ಯಾವಾಗ ಅಪ್ಪ ಎದುರುಗಡೆ ಕಾಣಿಸ್ತಾರೆ ಅಪ್ಪ ಹೇಳ್ತಾರೆ ಅಪ್ಪ ಇಸ್ರು ಹೋಗ್ತಾ ಇದ್ದೀನಿ ಅಪ್ಪ ಅಂತ ಕೇಳ್ತಾರೆ ಹಂಗಂತ ನಾವು ಡೈಲಿ ನಮ್ಗೆ ಇಲ್ಲ ಜೇನಿಲ್ಲ ಅನ್ನೋದಕ್ಕಿಂತ ಅವರವರು ನಮ್ಮ ನಮ್ಮ ಜವಾಬ್ದಾರಿ ಅಂತೇಳಿ ಆ ಹೋಮಿ ಮಟ್ಟದವ್ರು ಎಲ್ಲರೂ ಅವ್ರ ಜವಾಬ್ದಾರಿ ತಗೊಂಡು ಮಾಡೋದು ತುಂಬ ಮಾಡೋದು ಮೊದಲು ಸಂಘಟನೆ ತುಂಬ ಚೆನ್ನಾಗಿತ್ತು ಮೊದಲು ಏನು ಹೇಳ್ತಾರೆ ಇರಲಿಲ್ಲ ಇಂಥ ಕಾರ್ಯ ಮಾಡಬೇಕು ಆಟೋಮೆಟಿಕ್ ಅವರವರೇ ಮಾಡ್ಕೊಂಡ್ಬಿಡ್ತಾ ಇದ್ರು ಇವಾಗ ಸ್ವಲ್ಪ ವೀಕ್ ಆಗಿದೆ ಅದಾದಕ್ಕೆ ಎಲ್ಲರೂ ಒಗ್ಗಟ್ಟು ಖಂಡಿತವಾಗ್ಲೂ

ಬಂದೇ ಬರ್ತೀವಿ ಬರ್ತೀವಿ ಎಲ್ಲ ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗೋಣ ಇವಾಗ ಏನಂದ್ರೆ ನಾವು ಈ ಈ ಕಾರ್ಯಕ್ರಮ ತುಂಬಾ ಯಾರು ಮಾಡಿಲ್ಲ ಹೋಗಿ ಮಟ್ಟದಲ್ಲಿ ಹೋಗಿ ನಮ್ಮ ರಾಜ್ಯದಲ್ಲಿ ಯಾರು ಮಾಡಿಲ್ಲ ಮಾಡ್ತಾರೆ ಸುಬ್ಬಾರೆಡ್ಡಿ ಮಾಡ್ತಾರೆ ಅವರು ಮದುವೆಗಳು ಮಾಡ್ತಾರೆ ಮದುವೆ ಮದುವೆ ಮಾಡ್ತಾರೆ ಆ ಇದರಲ್ಲಿ ಮನೆ ಎಲ್ಲರೂ ಇನ್ವಿಟೇಷನ್ ಅಂದ್ರೆ ಸಾಮಾಜಿಕ ಮದುವೆಗಳಿಗೆ ನೀವೆಲ್ಲರೂ ಬನ್ನಿ ಅಂತ ಎಲ್ಲ ಬಟ್ಟೆಗಳಿಟ್ಟು ಮನೆ ಮನೆಗೂ ಒಂದೊಂದು ಬ್ಯಾಗ್ ಕೊಟ್ಟು ಕಳಿಸ್ತಾರೆ ಆದ್ರೆ ಹೋಗಿ ಮಟ್ಟದಲ್ಲಿ ಹೋಗಿ ಮಾಡಿರುವಂತಹ ಇದು ಗೋಬಿ ಮಟ್ಟದಲ್ಲಿ ಮಾಡ್ತಾ ಇರೋದು ನಾವೆಲ್ಲರೂ ಕರೆಸಿರೋಣ ನಾನಂತೂ ಪೂರ್ತಿ ಆದಂತ ಸಹಕಾರ ಸಪೋರ್ಟ್ ಎಲ್ಲಾದರೂ ಇರ್ತೀವಿ ನೀವು ಬೇಕಾದ್ರೆ ಪೂರ್ವಭಾವಿ ಸಭೆಗಳು ಕರೆದ್ರು ನಾನು ಬರ್ತೀನಿ ನಮಗೆ ಆ ಬೇರೆ ಯಾರು ಬೇಡ ಈ ಬೇಕಂದ್ರೆ ಅವ್ರು ರಾಜ್ಯ ಮಟ್ಟದ ಕಾರ್ಯಕ್ರಮ ಇದಕ್ಕಿಂತ ರಾಜ್ಯ ಮಟ್ಟದ ಕಾರ್ಯಕ್ರಮ ಮಾಡೋಣ ಬೇಕಂದ್ರೆ ಅವಾಗೆಲ್ಲ ನಮ್ಮ ಮಂತ್ರಿಗಳನ್ನ ಎಲ್ಲ ನಂಬರ್ಸ್ಕೊಡ್ಬೇಕು ಕಾರ್ಯಕ್ರಮ ಮಾಡ್ಬೇಕ ಎಲ್ಲ ಅವ್ರವ್ರ ಓನ್ ಕೆಲಸ ಇದು ನೀವು ಆಗ ನಾರಾಯಣವ್ರು ನಮಗೇನಿಲ್ಲ ಬ್ಲಾಕ್ ಪ್ರೆಸಿಡೆಂಟ್ಸ್ ನಮ್ಗೆ ಇಲ್ಲ ಆಮೇಲೆ ಇನ್ನೊಬ್ರು ಹೇಗಿಲ್ಲ ನಮ್ಮ ಸೀನಿಯರ್ ಲೀಡರ್ಸ್ ಹೇಗಿಲ್ಲ ಅವರು ಇವರು ಅಂತಲ್ಲ ನಮ್ಮ ನಮ್ಮ ಕೆಲಸ ಇದು ಅಂತ ಹೇಳ್ಕೊಂಡು ನಾವು ಪ್ರಯತ್ನ ಮಾಡ್ಕೊಂಡು ಮಾಡ್ಕೊಂಡು ಹೋಗೋಣ ನಾನಂತೂ ನಮ್ಮ ನಮ್ಮ ಕೆಲಸ ಅಂತ ನಾನಂತೂ ಖಂಡಿತವಾಗ್ಲೂ ನನ್ಗೆ ಯಾರು ಹೇಳಿದ್ರು ಹೇಳದೇ ಇದ್ರು ನೀವು ಮೀಟಿಂಗ್ ಮಾಡೋದ್ ಗೊತ್ತಲ್ಲ ನಾನು ಯಾರು ಹೇಳೋದು ಬೇಡ ಬೇಡ ನಾನಂತೂ ಇದ್ದೀನಿ ಇದೇ ಥರ ನಾವು ಈ ಎರಡು ವರ್ಷದಲ್ಲೂ ಹೋಗಿದ್ದೆ ಇನ್ನು ಇಲ್ಲಿಗ ಹೋಗ್ತಾ ಇದ್ದೀವಿ ಮುಂದಿಕ್ಕಾದ್ರೂ ನಮಗೆ ಮೂರು ವರ್ಷ ಟೈಮ್ ಇಲ್ಲ ನಮಗೆ ಈ ಮೂರು ವರ್ಷದಲ್ಲಿ ಎಷ್ಟು ಬೇಕೋ ಅಷ್ಟೇ ಆರ್ಗನೈಸೇಷನ್ ಫಾರಂ ನಮ್ಮ ಸರ್ಕಾರ ಇದೆ ನಮ್ಗೆ ಎಲ್ಲ ರೀತಿಯಾದಂಥ